ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಸರ್, ಹೇಳಿ.
ಹಲೋ ಸರ್, ಇದೊಂದು ಪಿಕಪ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ, ಎಷ್ಟು ಮಾಡಲ್ ಇದು?
ಹೌದು ಸರ್. ಹದಿನಾರು ಸರ್ ಅದು.
ಓನರ್ ಎಷ್ಟಾಗಿದ್ರು?
ಅದು ತರ್ಡ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್, ಇನ್ಶೂರೆನ್ಸ್ ಫ್ರೆಶ್ಶು.
ಫ್ರೆಶ್ ಆಗಿ ಮಾಡ್ಸಿದ್ದೀರಾ?
ಹೌದು, ಮಾಡಿಸ್ಬೇಕು.
ಈ ಮಾಡಿಸ್ಕೊ ಮಾಡಿಸ್ಕೊಡ್ ಮಾಡಿಸ್ಕೊಡ್ತೀರಾ?
ಹ್ಞೂ ಸರ್, ಮಾಡಿಸ್ಕೊಡ್ತೀವಿ.
ಲೋನ್ ಏನಾರು ಆಯ್ತಾನ ಗಾಡಿ ಮೇಲೆ?
ಇಲ್ಲ, ಏನಿಲ್ಲ, ಬೇಕಂದ್ರೆ ಮಾಡಿಕೊಡ್ತೀವಿ.
ಲೋನ್ ಆಪ್ಷನ್ ಕೊಡ್ತಾ ಇದ್ದೀರಾ?
ಹೌದು.
ಗಾಡಿ ರನ್ನಿಂಗ್ ಆಗಿರೋ ಎಷ್ಟಿದು?
ಸರ್, ಅದು ರನ್ನಿಂಗು ಒಂದೂವರೆ ಓಡಿದೆ ಸರ್.
ಒಂದೂವರೆ?
ಹೌದು ಸರ್.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಹ್ಞೂ sir, good condition vehicle.
ಯಾವುದೋ one point three one point seven ಇದು?
One point five.
One point five.
ಹ್ಞೂ.
One point ಫೈವ್ನ ಇದು?
ಹೌದು.
ಎಕ್ಸ್ಟ್ರಾ ಫಿಟ್ ಏನೆಲ್ಲ ಐತೆ ಒಳಗಡೆ ಗಾಡಿಗೆ?
ಎಕ್ಸ್ಟ್ರಾ ಫಿಟೆಡ್ ಏನಿಲ್ಲ ಸರ್, ಮ್ಯಾ ಮಿನಿ ಇದೆ.
ಹೌದಾ, ಎಲ್ಲ ಮಾಡಲ್ ಇದೆಯಾ?
ಹೌದು ಸರ್.
ಗಾಡಿ ಏನು ಡೆಂಟು ಕ್ರಾಚಸ್, ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಎಲ್ಲ ಕ್ಲೀನ್ ಇದೆ ಸರ್ ಗಾಡಿ.
ಏನು ಡೆಂಟು ಕ್ರಾಚಸ್ ಏನಿಲ್ಲ?
ಎಲ್ಲ ಕ್ಲೀನ್ ಇದೆ ಸರ್, ಓಕೆ.
ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಎಲ್ಲ ಚೆನ್ನಾಗಿದೆ ಸರ್.
ಎಲ್ಲಿ ಬರ್ತಾನೆ ಲೊಕೇಶನ್ ಇದು?
ಟೈರ್ ಫ್ರೆಶ್ ಸರ್. ಇದು ಚಿಕ್ಕಮಗಳೂರು.
ಚಿಕ್ಕಮಗಳೂರು ಅಲ್ಲೇ ಲೋಕಲ್ ಹೊರಗಡೆ ಆಯ್ತಾ?
ಇಲ್ಲ, ಲೋಕಲಲ್ಲೇ ಇದೆ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಅದು ಐದು ಎಂಬತ್ತೈದು.
ಐದು ಎಂಬತ್ತು ಹೇಳ್ತಿದ್ರು.
ಹಾಂ.
ನೆಗೋಷಿಯಬಲ್ ಅಲ್ಲ ಇದು ಪ್ರೈಸು?
ಒಂದು ಫೈವ್ ತೌಸಂಡ್ ಅಷ್ಟೇ ಸರ್.
ಒಂದು ಐದು ಸಾವಿರ ನೆಗೋಷಿಯಬಲ್.
ಇನ್ಶೂರೆನ್ಸ್ ಫ್ರೆಶ್ ಹಾಕಬೇಕು, ಟೈರ್ ನಾಲ್ಕು ಫ್ರೆಶ್ ಇದೆ.
ಹೌದಾ?
ಹಾಂ.
ಲೋನ್ ಎಲ್ಲಿವರೆಗೆ ಆಗ್ತದೆ ಇದು ಗಾಡಿ?
ಐದೂವರೆ ಲೋನ್ ಕೊಡುತ್ತೆ ಸರ್ ಅದಕ್ಕೆ.
ಐದರ ಲೋನೇ ಆಗ್ತದಾ?
ಲೋನ್ ಆಗುತ್ತೆ.
ಹೌದಾ, ಐದರ ಲೋನೇ ಮಾಡಿಸ್ಕೊಡ್ತೀರಾ?
ಹೌದು.
ಅಲ್ಲ, ಆಲ್ ಓವರ್ ಕರ್ನಾಟಕ ಏನಾದ್ರು ಕೊಡ್ತಿದ್ದೀರಾ?
ಹ್ಞೂ, ಕೊಡ್ತೀವಿ ಸರ್.
ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದ್ರೂ ಮಾಡಿಸ್ಕೊಡ್ತೀರಾ?
ಹ್ಞೂ.
ಓಕೆ, ಕಂಪ್ಲೀಟ್ ಮಾಡ್ತೀವಿ ನಾ ಗಾಡಿನ.
Okay sir.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿಸಿ.
Okay sir, okay.
Thank you.